ಆತ್ಮೀಯ ಭಾರತೀಯ ಜನತಾ ಪಕ್ಷದ ಮುಖಂಡರೇ, ಭಾರತೀಯ ಜನತಾ ಪಕ್ಷದ ದೇವದುರ್ಲಭ ಕಾರ್ಯಕರ್ತ ಬಂಧುಗಳೇ, ಸುಮಾರು 5,40,000 ಮತದಾನವನ್ನು ಮಾಡಿದಂಥ ಮತದಾರ ದೇವರೇ, ಹಿತೈಷಿಗಳೇ, ನಿಮ್ಮೆಲ್ಲರಿಗೆ ನನ್ನ ಸಾಷ್ಟಾಂಗ ನಮಸ್ಕಾರಗಳು. ಸ್ವಲ್ಪ ಸ್ಪಾಂಡಲಿಸಿಸ್ ಸಮಸ್ಯೆ ಇರುವುದರಿಂದ ಸ್ವಲ್ಪ ಗೋಣು ಹಿಡ್ಕೊಂಡಿದೆ. ಕಳೆದ 4ನೇ ತಾರೀಕಿಗೆ ಬೀದರ್ ಲೋಕಸಭಾ ಕ್ಷೇತ್ರದ ಫಲಿತಾಂಶವನ್ನು ನಮ್ಮೆಲ್ಲರನ್ನು ಹುಸಿಗೊಳಿಸಿದೆ. ನಾವು ಅಪೇಕ್ಷೆ ಪಟ್ಟಿರುವುದರ ತದ್ವಿರುದ್ಧವಾಗಿ ಫಲಿತಾಂಶವನ್ನು ಬಂದಿದೆ. ಆ ಒಂದು ಫಲಿತಾಂಶದಿಂದ ಲಕ್ಷ ಲಕ್ಷಗಟ್ಟಲೆ ನಮ್ಮ ಕಾರ್ಯಕರ್ತರು ಮತ್ತು ನಮ್ಮ ಮತದಾರ ಬಂದವರು ಆಘಾತಕ್ಕೆ ಒಳಗಾಗಿ, ದಿಗ್ಭ್ರಮೆಯಲ್ಲಿ ಒಳಗಾಗಿ, ನೊಂದ ಮನಸ್ಸಿನಿಂದ ನನ್ನನ್ನು ಫೋನ್ ಮುಖಾಂತರ ಧೈರ್ಯವನ್ನು ತುಂಬೋದಾಗಲಿ ಅಥವಾ ಈ ರೀತಿ ಫಲಿತಾಂಶ ಬರಲಿಕ್ಕೆ ಕಾರಣಗಳೇನನ್ನುವಂಥದ್ದನ್ನು ವಿಷಯಗಳನ್ನು ಹಂಚಿಕೊಳ್ಳುವುದಾಗಲಿ, ನಾನು ನಿಮ್ಮೆಲ್ಲರನ್ನ ಒಂದು ವಿಷಯವನ್ನು ಬಹಳಷ್ಟು ಸ್ಪಷ್ಟವಾಗಿ ಹಂಚಿಕೊಳ್ಳುತ್ತೇನೆ. ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಚುನಾವಣೆಯಲ್ಲಿ ಗೆಲುವು ಮತ್ತು ಸೋಲು ಮತದಾರರ ದೇವರ ನಿರ್ಣಯ ಆಗಿರ್ತದೆ. ಮತದಾರ ದೇವರ ಕೊಟ್ಟಂತ ನಿರ್ಣಯಕ್ಕೆ ನಾವುಗಳು ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಮಾಡಿ ಸಮಾಜ ಕಾರ್ಯದಲ್ಲಿ ನಾವು ಮುನ್ನುಗ್ಗೋಣ. ನಾನು ಭಾರತೀಯ ಜನತಾ ಪಕ್ಷ ಸೇರಿರುವುದು ಸಮಾಜ ಕಾರಣಕ್ಕಾಗಿ, ಕೇವಲ ಅಧಿಕಾರಕ್ಕಾಗಿ ಮಾತ್ರ ಅಲ್ಲ. ಆದರೆ ಒಬ್ಬ ರೈತನ ಮಗನಿಗೆ, ಭಾರತೀಯ ಜನತಾ ಪಕ್ಷದ ಸಾಮಾನ್ಯ ಕಾರ್ಯಕರ್ತನಿಗೆ 2 ಅವಧಿಗೆ ನನಗೆ ಅವಕಾಶವನ್ನು ಮಾಡಿಕೊಟ್ಟು ಕೇಂದ್ರದಲ್ಲಿ ಸಚಿವ ಸ್ಥಾನವನ್ನು ಗೌರವಕ್ಕೆ ತಾವು ಆಶೀರ್ವಾದವನ್ನು ಮಾಡಿದ್ದೀರಿ. ಕಳೆದ 10 ವರ್ಷದಲ್ಲಿ ನಿತ್ಯ ನಿರಂತರ ನನ್ನ ಕ್ಷೇತ್ರದ ಅಭಿವೃದ್ಧಿ, ನಾನು ಅನೇಕ ಕನಸುಗಳನ್ನು ಹೊತ್ತಿ ಆ ಕಾರ್ಯವನ್ನು ಮಾಡಿದ್ದೀನಿ. ರೈತರಾಗಿರ್ಬೋದು, ಬಡವರಾಗಿರ್ಬೋದು, ಯುವಕರಾಗಿರ್ಬೋದು, ಮಹಿಳೆಯರಾಗಿರ್ಬೋದು, ಯಾವುದೇ ಜಾತಿ, ಧರ್ಮ, ಭಾಷೆ, ಪಂಥ, ಪಂಗಡ ಭೇದ ಭಾವ ಮಾಡಲಾರ್ದನೆ ಎಲ್ಲರ ಏಳಿಗೆಗಾಗಿ, ಎಲ್ಲರ ಶುಭೋದಯಕ್ಕಾಗಿ ನಾನು ಪ್ರಾಮಾಣಿಕ ಕೆಲಸವನ್ನ ಮಾಡಿದ್ದೇನೆಂದು ನನಗೆ ಆತ್ಮಸಾಕ್ಷಿಯಾಗಿ ಹೇಳ್ತೀನಿ, ತೃಪ್ತಿ ಇದೆ. ಚುನಾವಣೆಯಲ್ಲಿ ನಾನು ಎಲ್ಲೆಲ್ಲಿ ಪ್ರಚಾರಕ್ಕೆ ಹೋಗ್ತಿದ್ದೋ ಅಲ್ಲಿ ಎಲ್ಲ ಕಡೆ ಸ್ವಾತಂತ್ರ್ಯ ಭಾರತದಲ್ಲಿ ಕೇವಲ ನಿಮ್ಮ 10 ವರ್ಷದ ಅವಧಿಯಲ್ಲಿ ಮಾತ್ರ ಬೀದರ್ದಲ್ಲಿ ಇಷ್ಟು ದೊಡ್ಡ ಮಟ್ಟದಲ್ಲಿ ಭೌತಿಕ ಅಭಿವೃದ್ಧಿಯನ್ನು ನಾವು ಕಾಣಿದ್ದೀವಿ ಅನ್ನುವಂಥದ್ದನ್ನು ಹಿತೈಷಿಗಳು, ನಮ್ಮ ನಾಗರಿಕರು ನನ್ನನ್ನು ಪ್ರಶಂಸೆಯನ್ನು ಮಾಡಿದ್ದನ್ನು ಕೂಡ ಅವರಿಗೆ ನಾನು ಧನ್ಯವಾದಗಳನ್ನು ಹೇಳ್ತೀನಿ. ಬಂಧುಗಳೇ, ಕೇಂದ್ರದಲ್ಲಿ ನಾಳೆ ಮೂರನೇ ಬಾರಿಗೆ ನರೇಂದ್ರ ಮೋದಿಜಿಯವರು ಈ ದೇಶದ ಪ್ರಧಾನಮಂತ್ರಿಯಾಗಿ ಇತಿಹಾಸವನ್ನು ಬರೀತಾ ಇದ್ದಾರೆ. ನಾವು ನೀವು ಎಲ್ಲ ಮತ್ತೊಮ್ಮೆ ಅವರ ಪ್ರಮಾಣ ವಚನಕ್ಕೆ ಆತುರದಿಂದ ಆ ಘಳಿಗೆಯನ್ನ ಕಾಯ್ತಾ ಇದ್ದೀವಿ. ಕೇಂದ್ರ ಸರ್ಕಾರದ ಮತ್ತೆ ಅನೇಕ ಯೋಜನೆಗಳು ತರುವುದರಲ್ಲಿ ನಾನು ಸಂಸದನಾಗಿರ್ಲಿಕ್ಕಿಲ್ಲ, ಆದರೂ ಕೂಡ ಒಬ್ಬ ಭಾರತೀಯ ಜನತಾ ಪಕ್ಷದ ಮಾಜಿ ಸಂಸದನಾಗಿ, ಮಾಜಿ ಕೇಂದ್ರ ಸಚಿವನಾಗಿ ಆ ಕ್ಷೇತ್ರಕ್ಕೆ ನನ್ನಿಂದ ಮತ್ತೆಷ್ಟು ಕೊಡುಗೆಯನ್ನು ಕೊಡಲಿಕ್ಕೆ ಸಾಧ್ಯವಾಗ್ತದೋ ನಮ್ಮ ಸರ್ಕಾರದಲ್ಲಿ ಪ್ರಭಾವವನ್ನು ಬೀರಿ ಮತ್ತೆ ಆ ಒಂದು ಅಭಿವೃದ್ಧಿ ಕಾರ್ಯಗಳನ್ನು ಮುಂದುವರಿಸ್ತೀನಿ ಅನ್ನುವಂಥದ್ದನ್ನು ಕೂಡ ನಿಮಗೆ ನಾನು ವಿಶ್ವಾಸವನ್ನು ಕೊಡ್ತೀನಿ. ಬಂಧುಗಳೇ, ನಾನು ಭಾರತೀಯ ಜನತಾ ಪಕ್ಷದಲ್ಲಿ ಸೇರಿರುವುದು ಮತ್ತೊಮ್ಮೆ ಹೇಳ್ತಾ ಇದ್ದೇನೆ, ಸಮಾಜ ಕಾರ್ಯಕ್ಕಾಗಿ, ಕೇವಲ ಅಧಿಕಾರದ ಆಸೆಗಾಗಿ, ಅತಿ ಅಧಿಕಾರದ ವೈಭವೀಕರಣಕ್ಕೆ ನಾನು ಎಂದೂ ವಿಚಾರ ಮಾಡಿದ್ದವಲ್ಲ. ಮತ್ತೆ ಮುಂದೆ ಕೂಡ ಬೀದರ್ ಜಿಲ್ಲೆಯಲ್ಲಿ ಪಕ್ಷದ ಸಂಘಟನೆ ಎಲ್ಲರೂ ಒಗ್ಗಟ್ಟಿನಿಂದ ಪಕ್ಷವನ್ನು ಬಲಪಡಿಸೋಣ.
ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರದ ಜನವಿರೋಧಿ ನೀತಿಗಳನ್ನು ಪ್ರತಿಭಟನೆಯಿಂದ ವಿರೋಧಿಸೋಣ, ಜನಜಾಗೃತಿಯನ್ನು ಮಾಡೋಣ. ಜನರಿಗೆ ರಾಜ್ಯ ಸರ್ಕಾರದಿಂದ ಆಗ್ತಾ ಇರುವಂಥ ಅನ್ಯಾಯವನ್ನು ತಡೆದು ನ್ಯಾಯವನ್ನು ಕೊಡುವಂಥ ನಮ್ಮೆಲ್ಲರ ಕರ್ತವ್ಯ ಆಗಿದೆ. ಆ ಕರ್ತವ್ಯವನ್ನು ನಾವೆಲ್ಲರೂ ಒಮ್ಮತದಿಂದ ನಿಭಾಯಿಸೋಣ. ಇದೇ ಸಮಾಜ ಸೇವೆ, ಸಾಮಾಜಿಕ ಕಾರ್ಯಕರ್ತನ ಆದ್ಯ ಕರ್ತವ್ಯ. ನಾವು ಭಾರತೀಯ ಜನತಾ ಪಕ್ಷ ಯಾವಾಗಲೂ ಸೇವಾ ಹಿ ಸಂಘಟನೆ ಅನ್ನುವಂಥದ್ದನ್ನು ನಾವೆಲ್ಲರೂ ಬಲ್ಲವರಾಗಿದ್ರಿ, ನಮ್ಮೆಲ್ಲರ ಮಾಹಿತಿ ಇದೆ. ಆ ಒಂದು ನಿಟ್ಟಿನಲ್ಲಿ ಮತ್ತೆ ಬೀದರ್ ಜಿಲ್ಲೆಯಲ್ಲಿ ಮುಂದಿನ ದಿನದಲ್ಲಿ ನಾವು ಮತ್ತೆ ಪಕ್ಷ ಚುನಾವಣೆಯಲ್ಲಿ ಗೆದ್ದು ಬರುವ ರೀತಿಯಲ್ಲಿ ಪ್ರಾಮಾಣಿಕ ಸೇವೆಯನ್ನು ಮಾಡೋಣ ಅನ್ನುವಂಥ ನಿಮ್ಮಲ್ಲಿ ವಿನಂತಿಯನ್ನು ಮಾಡ್ಕೊಳ್ತೇನೆ. ಇನ್ನು ಕೆಲವು ದಿವಸ ನಾನು ಡಿಲ್ಲಿನಲ್ಲಿ ಒಂದು ಸ್ವಲ್ಪ ಫಿಸಿಯೋಥೆರಪಿ ಸ್ಪಾಂಡಲಿಸಿಸ್ ಸಲುವಾಗಿ ನಡೀತಾ ಇದೆ ಮತ್ತು ಕೇಂದ್ರ ಸರ್ಕಾರದ ಕೆಲವು ಕಚೇರಿಗಳಲ್ಲಿ ಇನ್ನೂ ಕೆಲವು ಉಳಿದಂಥ ಕಾರ್ಯಗಳಿದ್ದಾವೆ. ಅವುಗಳನ್ನು ಮುಗಿಸ್ಕೊಂಡು ನಾನು ಬೀದರ್ಗೆ ಮತ್ತೆ ನಿಮ್ಮ ಮಧ್ಯದಲ್ಲಿ ನಿಮ್ಮ ಜೊತೆಯಲ್ಲಿ ಹೆಗಲಿಗೆ ಹೆಗಲು ಕೊಟ್ಟು ಕೆಲಸವನ್ನು ಮಾಡಲಿಕ್ಕೆ ಸಿದ್ಧನಾಗ್ತೀನಿ, ಮಾಡೋಣ ಅನ್ನುವಂಥದ್ದನ್ನು ನಿಮಗೆ ಭರವಸೆಯನ್ನು ಕೊಡ್ತೀನಿ. ಬಂಧುಗಳೇ, ನಾನು ಬೀದರಿಗೆ ಬಂದ ಮೇಲೆ ಮತ್ತೆ ಭಾರತೀಯ ಜನತಾ ಪಕ್ಷದ ಎಲ್ಲ ವರಿಷ್ಠ ಮುಖಂಡರುಗಳು, ಎಲ್ಲ ಪದಾಧಿಕಾರಿಗಳು, ಅಭಿಮಾನಿಗಳು, ಕಾರ್ಯಕರ್ತರು, ಹಿತೈಷಿಗಳು ನಾವೆಲ್ಲರೂ ಸೇರಿ ಕಳೆದ ಚುನಾವಣೆಯಲ್ಲಿ ನೀವು ಮಾಡಿದಂಥ ಕಠಿಣ ಪರಿಶ್ರಮದ ಒಂದು ನೆನಪಿಗಾಗಿ ನಾವೆಲ್ಲರೂ ಒಂದು ಸೇರಿ ಒಂದು ಔತಣಕೂಟವನ್ನು ನಾವೆಲ್ಲರೂ ಸೇರಿ ಏರ್ಪಡಿಸೋಣ. ಆ ಔತಣಕೂಟದಲ್ಲಿ ತಮ್ಮೆಲ್ಲರಿಗೆ ನಾನು ಆಹ್ವಾನಿಸ್ತೀನಿ. ಬಂದು ನಾವೆಲ್ಲರೂ ಸೋಲು ಗೆಲುವಿನ ಮಧ್ಯದಲ್ಲಿಯೂ ಕೂಡ ಸಮಾನ ಚಿತ್ತದಿಂದ, ಸಮಾನ ಮನಸ್ಥಿತಿಯಿಂದ ನಮ್ಮ ಮುಖ್ಯ ಆದ್ಯತೆ ಸಂಘಟನೆ, ಸಮಾಜ ಸೇವೆ ಅನ್ನುವಂಥದ್ದನ್ನು ನಾವೆಲ್ಲರೂ ಮತ್ತೊಮ್ಮೆ ಸಾಬೀತು ಮಾಡೋಣ ಅನ್ನುವಂಥದ್ದನ್ನು ಹೇಳಿ, ಇಂದು ನಮ್ಮ ಪಕ್ಷದ ಕಾರ್ಯಕರ್ತ ಭಾಲ್ಕಿ ತಾಲೂಕಿನ ಧೋಂಡಿರಾಮ್ ಚಾಂದಿವಾಲೆ ಅನ್ನುವಂಥದ್ದನ್ನು ಉಮರ್ಗ ಹತ್ರ ಆಕಸ್ಮಿಕ ಸಾವನ್ನ ಹೊಂದಿದ್ದಾನೆ. ಹೀಗಾಗಿ ಆ ಧೋಂಡಿರಾಮ್ ಚಾಂದಿವಾಲ ಅವನ ಆತ್ಮಕ್ಕೆ ಚಿರಶಾಂತಿ ಸಿಗಲಿ ಮತ್ತು ಅವರ ಕುಟುಂಬಕ್ಕೆ ಮತ್ತು ಅವರ ಹಿತೈಷಿ ಕುಟುಂಬದ ಬಂಧುಗಳಿಗೆ, ಹಿತೈಷಿಗಳಿಗೆ ಆ ಒಂದು ಸಾವಿನ ನೋವನ್ನು ತಡ್ಕೊಳ್ಳುವಂತ ಧೈರ್ಯವನ್ನ ಆ ದೇವರು ಅವರಿಗೆ ಕೊಡಲೆಂದು ನಾನು ಪ್ರಾರ್ಥಿಸುತ್ತಾ, ಇಷ್ಟೇ ವಿಷಯಗಳಿಗೆ ಹಂಚ್ಕೊಳ್ಳಿಕ್ಕೆ ನಾನು ನಿಮ್ಮ ಮಧ್ಯದಲ್ಲಿ ಬರಬೇಕೆಂದು ಅನಿಸಿದಾಗ ಬಂದಿದ್ದೀನಿ ಬಂಧುಗಳೇ. ಮತ್ತೊಮ್ಮೆ ನಿಮಗೆ ನಮಸ್ಕಾರಗಳು. ಜೈ ಹಿಂದ್, ಜೈ ಬಿಜೆಪಿ, ಜೈ ಮೋದಿಜಿ.